ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಭೂಮಿ ಅನೇಕ ಕೌತುಕಗಳನ್ನು ಹೊಂದಿರುವ ಗ್ರಹ. ಅಗೆದಷ್ಟು ಬಗೆದಷ್ಟು ಭೂಮಿಯಲ್ಲಿ ಕಂಡುಬರುವ ಅಚ್ಚರಿಗಳಿಗೇನು ಕೊರತೆ ಇಲ್ಲ. ತೃಣ ಸಮಾನರಾದ ಮಾನವರಿಗೆ ಭೂಮಿಯ ನಿಗೂಢಗಳನ್ನು ಕಂಡುಕೊಳ್ಳುವುದಂತೂ ಅಸಾಧ್ಯದ ಮಾತಾಗಿದೆ. ಭೂಮಿ ದುಂಡಾಗಿದೆ ಎಂಬುದು ಸಾರ್ವಕಾಲಿಕ ಸತ್ಯವಾಗಿದೆ. ಈ ಭೂಮಿಯ ಮೂಲೆ ಮೂಲೆಯಲ್ಲೂ ಒಂದೊಂದು ದೇಶವಿದೆ. ಪ್ರತಿಯೊಂದು ದೇಶವು ತನ್ನದೇ ಆದ ಪ್ರಾಕೃತಿಕ ಸೌಂದರ್ಯದಿಂದ ಕಂಗೊಳಿಸುತ್ತಿದೆ. ಸ್ನೇಹಿತರೆ, ನಮಗೆ ವಿಶ್ವದ ಅತಿದೊಡ್ಡ ದೇಶ ಯಾವುದೆಂದು ಕೇಳಿದರೆ ನಾವು ತಟ್ಟನೆ ಉತ್ತರಿಸ್ತೇವೆ. ವಿಶ್ವದ ಅತಿ ಶ್ರೀಮಂತ ರಾಷ್ಟ್ರ ಯಾವುದೆಂದು ನಮ್ಮನ್ನು ಕೇಳಿದರೆ ಕ್ಷಣ ಮಾತ್ರವೂ ಯೋಚಿಸದೆ ನಾವು ಉತ್ತರವನ್ನ ನೀಡುತ್ತೇವೆ. ಜಗತ್ತಿನ ಅತಿ ಶಕ್ತಿಶಾಲಿ ರಾಷ್ಟ್ರ ಯಾವುದೆಂದು ಕೇಳಿದರೆ ತಕ್ಷಣವೇ ನಮ್ಮ ಬಾಯಿಂದ ಉತ್ತರ ಬಂದು ಬಿಡುತ್ತದೆ. ಆದರೆ ಈ ಭೂತಾಯಿಯ ಕಿರೀಟಪ್ರಾಯದಂತಿರುವ ಭೂಮಿಯ ಕಟ್ಟಕಡೆಯ ದೇಶ ಯಾವುದು ಅಂತ ಹೇಳಿ ನಮಗೇನಾದ್ರೂ ಗೊತ್ತಾ? ಹಾಗಾದರೆ ಮಿತ್ರರೇ, ಭೂಮಿಯ ಕಟ್ಟಕಡೆಯ ದೇಶ ಯಾವುದು, ಆ ದೇಶದ ವೈಶಿಷ್ಟ್ಯತೆ ಏನು ಎಂಬುದನ್ನು ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸೂರ್ಯ ಮುಳುಗದ ನಾಡು ಎಂದೇ ಖ್ಯಾತಿ ಗಳಿಸಿರುವ ಉತ್ತರ ಧ್ರುವಕ್ಕೆ ಹತ್ತಿರದಲ್ಲಿರುವ ಭೂಮಿಯ ಕಟ್ಟಕಡೆಯ ದೇಶ ನಾರ್ವೆ. ಭೂತಾಯಿಯ ಶಿರದ ಮೇಲಿರುವ ಕಿರೀಟದಂತೆ ಉತ್ತರ ಧ್ರುವದಲ್ಲಿ ನಾರ್ವೆ ಕಂಗೊಳಿಸುತ್ತಿದೆ. ನಾರ್ವೆ ಒಟ್ಟು ಮೂರು ಲಕ್ಷದ ಎಂಬತ್ತೈದು ಸಾವಿರದ ಇನ್ನೂರ ಏಳು ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನು ಹೊಂದಿದೆ. ಅಂದರೆ ಹೆಚ್ಚು ಕಡಿಮೆ ನಮ್ಮ ರಾಜ್ಯದ ದುಪ್ಪಟ್ಟು ವಿಸ್ತೀರ್ಣವನ್ನು ನಾರ್ವೆ ಹೊಂದಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಂದಾಜಿನ ಪ್ರಕಾರ ನಾರ್ವೆ ಒಟ್ಟು ಐವತ್ತೈದು ಲಕ್ಷ ಐವತ್ತು ಸಾವಿರದ ಇನ್ನೂರ ಮೂರು ಜನಸಂಖ್ಯೆಯನ್ನು ಹೊಂದಿದೆ. ಇದು ಕರ್ನಾಟಕದ ಜನಸಂಖ್ಯೆಗಿಂತಲೂ ಸುಮಾರು ಹನ್ನೊಂದು ಪಟ್ಟು ಕಡಿಮೆ ಇದೆ. ಇನ್ನು ಇಲ್ಲಿನ ಕರೆನ್ಸಿ ನಾರ್ವೇಜಿಯನ್ ಕ್ರೋನ್. ಒಂದು ನಾರ್ವೇಜಿಯನ್ ಕ್ರೋನ್ ಭಾರತೀಯ ಕರೆನ್ಸಿಯಲ್ಲಿ ಏಳು ರೂಪಾಯಿ ಐವತ್ತೆಂಟು ಪೈಸೆಗೆ ಸಮನಾಗಿರುತ್ತದೆ. ನಾರ್ವೆ ಉತ್ತರ ಧ್ರುವದಲ್ಲಿ ಕಂಡುಬರುವಂತಹ ಬಹಳ ಸುಂದರವಾದಂತಹ ದೇಶ, ಅತಿ ಸ್ವಚ್ಛವಾದಂತಹ ದೇಶ ಕೂಡ. ವರ್ಷದ ಆರು ತಿಂಗಳು ಇಲ್ಲಿ ರಾತ್ರಿಯೇ ಆಗೋದಿಲ್ಲ. ವರ್ಷದ ಆರು ತಿಂಗಳು ಇಲ್ಲಿ ಸೂರ್ಯನು ಮುಳುಗುವುದೇ ಇಲ್ಲ. ಸೂರ್ಯ ಮುಳುಗಿದರೂ ಅದು ಅಲ್ಪ ಸಮಯವಷ್ಟೇ. ಇಪ್ಪತ್ತ್ ಮೂರು ಗಂಟೆಗಳ ಕಾಲ ಇಲ್ಲಿ ಬೆಳಕಿರುತ್ತದೆ. ಉತ್ತರ ನಾರ್ವೆಯ ಹೇವರ್ಫೆಸ್ಟ್ ನಗರದಲ್ಲಿ ಸೂರ್ಯ ಕೇವಲ ನಲವತ್ತು ನಿಮಿಷಗಳ ಕಾಲ ಮಾತ್ರ ಮರೆಯಾಗುತ್ತಾನೆ. ಉಳಿದ ಇಪ್ಪತ್ಮೂರು ಗಂಟೆ ಇಪ್ಪತ್ತು ನಿಮಿಷಗಳ ಕಾಲ ಈ ನಗರ ಬೆಳಕಿನಿಂದ ಕಂಗೊಳಿಸುತ್ತದೆ.
ಹಾಗಾಗಿ ಈ ನಾರ್ವೆಯನ್ನು ಮಧ್ಯರಾತ್ರಿ ಸೂರ್ಯನ ದೇಶ ಎಂದು ಕೂಡ ಕರೆಯುವರು. ಬೇಸಿಗೆಯಲ್ಲಿ ಇಲ್ಲಿನ ತಾಪಮಾನ ಶೂನ್ಯ ಡಿಗ್ರಿ ಇದ್ದರೆ ಚಳಿಗಾಲದಲ್ಲಿ ಇಲ್ಲಿನ ತಾಪ ಮೈನಸ್ ನಲವತ್ತೈದು ಡಿಗ್ರಿಗಿಂತಲೂ ಕಡಿಮೆ ಇರುತ್ತದೆ. ಬೇಸಿಗೆಯಲ್ಲಿ ಹಿಮಪಾತ ಸಾಮಾನ್ಯವಾಗಿರುತ್ತದೆ. ನಾರ್ವೆ ದೇಶದ ಇನ್ನೊಂದು ಕುತೂಹಲಕಾರಿ ಸಂಗತಿ ಎಂದರೆ ನಾರ್ವೆ ಉತ್ತರ ಧ್ರುವಕ್ಕೆ ಹತ್ತಿರವಿರುವುದರಿಂದ ಇತರೆ ಬೇರೆ ದೇಶಗಳಂತೆ ಪ್ರತಿದಿನ ಇಲ್ಲಿ ರಾತ್ರಿ ಅಥವಾ ಬೆಳಗ್ಗೆ ಆಗುವುದಿಲ್ಲ. ಬದಲಾಗಿ ಆರು ತಿಂಗಳು ರಾತ್ರಿ, ಆರು ತಿಂಗಳು ಹಗಲು ಕಂಡುಬರುತ್ತದೆ. ಚಳಿಗಾಲದಲ್ಲಿ ಸೂರ್ಯ ಕಾಣಿಸುವುದಿಲ್ಲ. ಬೇಸಿಗೆಯಲ್ಲಿ ಸೂರ್ಯ ನಾರ್ವೆಯಲ್ಲಿ ಅಸ್ತಮಿಸುವುದಿಲ್ಲ. ನಾರ್ವೆಯಲ್ಲಿ ಹಗಲಿಗಿಂತಲೂ ರಾತ್ರಿಯನ್ನು ಸವಿಯುವುದೇ ಒಂದು ದೊಡ್ಡ ಅದ್ಭುತ. ಆದರೆ ಬೇಸಿಗೆಯ ಸಮಯದಲ್ಲಿ ಇಲ್ಲಿಯ ಜನ ರಾತ್ರಿಯ ಅದ್ಭುತ ಅನುಭವದಿಂದ ವಂಚಿತರಾಗ್ತಾರೆ. ಇನ್ನು ನಾರ್ವೆ ಅನೇಕ ಸುಂದರವಾದಂತಹ ದ್ವೀಪಗಳನ್ನು ಹೊಂದಿದ್ದು ಸದಾಕಾಲ ಸೂರ್ಯನ ರಶ್ಮಿ ಭೂತಾಯಿಗೆ ಮುತ್ತಿಕ್ಕುವುದರಿಂದಾಗಿ ಇಲ್ಲಿನ ಭೂಮಿ ಒಡವೆಗಳಂತೆ ಬಂಗಾರದ ಬಣ್ಣದಿಂದ ಕಂಗೊಳಿಸುತ್ತದೆ. ಈ ದ್ವೀಪಗಳು ಸಹಸ್ರಾರು ಪಯಣಿಗರನ್ನ ಆಕರ್ಷಿಸುತ್ತವೆ. ಪ್ರವಾಸೋದ್ಯಮದಿಂದಲೇ ನಾರ್ವೆಗೆ ಹೆಚ್ಚಿನ ಆದಾಯ ಹರಿದು ಬರುತ್ತದೆ. ನಾರ್ವೆ ವಿಶ್ವದ ಅತ್ಯಂತ ಸಂತೋಷದ ದೇಶಗಳಲ್ಲಿ ಒಂದಾಗಿದೆ. The world happiness report ಮತ್ತು ಡೆನ್ಮಾರ್ಕ್ ಮೂಲದ ಹ್ಯಾಪಿನೆಸ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ವರದಿಯ ಪ್ರಕಾರ ನಾರ್ವೆ ಕೇವಲ ಸುಂದರವಾದ ಸ್ಥಳ ಮಾತ್ರವಲ್ಲ, ವಿಶ್ವದ ಅತಿ ಸಂತೋಷದಾಯಕ ಸ್ಥಳವೂ ಹೌದೆಂಬುದು ತಿಳಿದು ಬರುತ್ತದೆ. ಗ್ಲೋಬಲ್ ಪೀಸ್ ಇಂಡೆಕ್ಸ್ನ ವರದಿಗಳು ನಾರ್ವೆ ಭೇಟಿ ನೀಡಲು ಸುರಕ್ಷಿತ ಮತ್ತು ಶಾಂತಿಯುತ ದೇಶವಾಗಿದೆ ಎಂದು ಹೇಳುತ್ತದೆ. ಕಾರಣ ಅಲ್ಲಿ ನಮ್ಮಲ್ಲಿಯ ರೀತಿ ಗಡಿ ತಕರಾರಾಗಲಿ ಅಥವಾ ಭಯೋತ್ಪಾದಕತೆಯ ಸಮಸ್ಯೆಯಾಗಲಿ ಇಲ್ಲವೇ ಇಲ್ಲ. ಹಾಗಾಗಿಯೇ ನಾರ್ವೆ ಇದುವರೆಗೂ ತನ್ನದೇ ಆದಂತಹ ಒಂದು ಸೈನ್ಯವನ್ನು ಕೂಡ ಹೊಂದಿರದೇ ಇರುವುದು ನಾರ್ವೆ ಶಾಂತಿಪ್ರಿಯ ದೇಶವಾಗಿದೆ ಎಂಬುದಕ್ಕೆ ಸಾಕ್ಷಿಯಾಗಿದೆ. ನಾರ್ವೆಯ ರಾಜಧಾನಿ ಓಸ್ಲೋ. ಇದು ಸಾಂಪ್ರದಾಯಿಕ ಸ್ಕಾಂಡಿನೇವಿಯನ್ ವಿನ್ಯಾಸ ಮತ್ತು ಆಧುನಿಕ ಗಾಥಿಕ್ ಕಲಾಶೈಲಿಯ ಮಿಶ್ರಣದಿಂದ ಕೂಡಿದೆ. ಓಸ್ಲೋ ನಾರ್ವೆಯ ಅತಿದೊಡ್ಡ ನಗರ ಮತ್ತು ಅತ್ಯಂತ ಸುಂದರವಾದಂತಹ ನಗರವಾಗಿದ್ದು ಇಂದ್ರನ ಅಮರಾವತಿಯಂತೆ ಕಂಗೊಳಿಸುತ್ತದೆ. ಇದು ಮಿತ್ರರೇ, ಭೂಮಿಯ ಕಟ್ಟಕಡೆಯ ದೇಶ, ಸೂರ್ಯ ಮುಳುಗದ ನಾಡಿನ ಬಗೆಗಿನ ಒಂದಷ್ಟು ಸಂಕ್ಷಿಪ್ತ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ.